ಯಾವ ಮನೆಯಲ್ಲೂ ಜಗಳಗಳು ಗಲಾಟೆಗಳಿದೆಯೋ ಆ ಮನೆಯಲ್ಲಿ ವಾಸ್ತು ಸರಿಯಿಲ್ಲ ಅಂತಲೇ ಅರ್ಥ. ನಾನು ದುಡ್ಡು ಮಾಡೋಕ್ಕೋಸ್ಕರ ಇದು ಮಾಡ್ತಾ ಇಲ್ಲ, ನಿಮ್ಮೆಲ್ಲರ ಸೇವೆಗೋಸ್ಕರ ಮಾಡ್ತಾಯಿದ್ದೀನಿ. ನನಗೆ ಸರ್ವಿಸ್ ಚಾರ್ಜು, ವಾಸ್ತು ಬಲ ಅನ್ನೋದು 33%, ಕೃಷಿ 33%, ನಿಮ್ಮ ಮನೆ ಬರ 33%. ನನ್ನ 33 ಭಾಗದ ವಾಸ್ತು ಬಲವನ್ನು ನಿಮ್ಗೆ ಕೊಡೋಕ್ಕೆ ನಾನು ತಯಾರಿದ್ದೀನಿ. ಸೈಲೆಂಟ್ ಕಿಲ್ಲರ್ ವಾಸ್ತು, ನಿಮ್ಗೆ ಗೊತ್ತಾಗಲ್ಲ. ನಾವು ಚೆನ್ನಾಗಿ ಮನೆ ಕಟ್ಟಿ ಚೆನ್ನಾಗಿದ್ದೀವಿ ಅನ್ಕೊತೀವಿ. ಅಪಾರ್ಟ್ಮೆಂಟ್ ಇರೋರು ಅಂತೂ ದೇವರೇ ಕಾಪಾಡ್ಬೇಕು ಅವ್ರನ್ನ. ಇನ್ನೂ ಅವರೆಲ್ಲ ಅಲ್ಲೇ ಒದ್ದಾಡ್ತಾವ್ರೆ, ಎಲ್ಲರೂ ಒದ್ದಾಡಲಿ ಪಾಪ. ಅಂದರೆ ಒಳಗಡೆ ಬ್ಲೋವರ್ ನಿನಗೆ ಒಂದು ಸ್ಟ್ರಾಂಗ್ ಆಗೋದು. ಈಗ ಎಲ್ಲಿ ಎಕ್ಸಸೈಸ್ ಎಲ್ಲ ಸ್ವಿಚ್ಚು ಡಪ್ ಟಪ್ ಟಪ್ ಟಪ್. ಫಸ್ಟ್ ನಿನ್ನ ಮೊಬೈಲ್ ಹೊಡೆದಾಕು, ನನಗೆ ಸೌಂಡ್ ಕೇಳಬೇಕು, ಹೊಡೆದಾಕು ಅಂತೀನಿ. ಕನಕಪುರದವ್ನು ಯಾರೋ ಹೊಡೆದಾಕೆ ಬಿಟ್ಟ. ಇಲ್ಲಿ ಮನೆ ಮಾಡಿ, ಇಲ್ಲಿ ಕುರಿ ಶೆಡ್ ಹಾಕಿ, ಇಲ್ಲಿ ಹಸು ಶೆಡ್ ಹಾಕಿ, ನಾಯಿ ಅಗ್ನಿಮೂಲೆ ಇರಬೇಕು, ಅದು ಯಾವಾಗಲೂ ಸ್ವಲ್ಪ ಫೆರೋಸಿಸ್ ಆಗಿರ್ಬೇಕಲ್ಲ. ಗುಡಿಸ್ಲು ಮನೆ ಕಟ್ಟಿದ ಮೇಲೆ ನಾನು ಬೆಳಕಿಗೆ ಬಂದಿದ್ದೀಗ ಎಲ್ಲ ಯೂಟ್ಯೂಬ್ ಚಾನಲವರು ಬರೋದು, ಇಂಟರ್ವ್ಯೂ ಮಾಡೋದು ಅದಕ್ಕೆ. ಇಲ್ಲಾಂದ್ರೆ ನಾನು ಯಾರು ಕೇಳ್ತಿದ್ರೆ? ವಾಸ್ತವ ಅಂದರೆ ಬರೀ ದುಡ್ಡಲ್ಲ, ಅದೇನೋ ಕೊಡ್ತಾರಲ್ಲ ತಾಯ್ತ ಬುಗುರಿಗಳು ಅವು ಇವು ಪ್ಲಾಸ್ಟಿಕ್ಕು ಪಿರಮಿಡ್ಗಳು ಅವಲ್ಲ, ಹೆದರಬೇಡಿ. ವಾಸ್ತು ಅಂದರೆ ಭೂತದ ಥರ ಇದೆ, ತಲೆ ಮೇಲೆ ಏನೋ ದೊಡ್ಡ ಭೂತ ಅನ್ನೋ ಥರ ಏನೂ ಇಲ್ಲ, ಸಿಂಪಲ್ ಥಿಂಗ್. ಹಾಯ್, ನಮಸ್ಕಾರ. krushiparichaya ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಫ್ರೆಂಡ್ಸ್ ವಾಸು. ಈಗ ವಾಸ್ತು ವಾಸು, ಓಕೆ, ಈಗ ಎಲ್ಲರೂ ವಾಸ್ತು ವಾಸು ಅಂತಾರೆ. ಸೊ ಎಲ್ಲ ನೀವು ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಇಂಟರ್ವ್ಯೂಗಳೆಲ್ಲ ನೋಡಿದ್ದೀರಾ. ನನಗೆ ಯಾಕೋ ಈ ಚಾನಲ್ಲು ಕೃಷಿ, ನೇಚರು ಈ ಥರದವರು ಬಂದರೆ ನನಗೆ ಯಾಕೋ ಇವ್ರಿಗೆ ಇಂಟರ್ವ್ಯೂ ಕೊಟ್ಬಿಡ್ಬೇಕು, ಇವ್ರು ಕೊಟ್ಬಿಡ್ಬೇಕು. ತುಂಬ ಜನ ಕೇಳ್ತಾರೆ, ನಾನು ಕೊಡ್ತಾ ಇಲ್ಲ ಇಂಟರ್ವ್ಯೂಗಳು. ಸೊ ಹಂಗೆ ನಮ್ಮ ನೇಚರ್ ಅವರು, ನಮ್ಮ ಸುರೇಂದ್ರ ಅವರು ಒಂದಷ್ಟು ಮಾಡ್ತಾಯಿದ್ದಾರೆ. ಸೊ ನಮ್ಮ ಅದ್ರ ಜೊತೆಗೆ krushiparichaya ಅಂತ ಹೇಳ್ಬಿಟ್ಟು ಈ ಚಾನಲಲ್ಲೂ ಒಂದಷ್ಟು ವಾಸ್ತು ಬಗ್ಗೆ ಒಂದಷ್ಟು ಎಲ್ಲರಿಗೂ ತಿಳಿಲಿ, ಎಲ್ಲರೂ ಚೆನ್ನಾಗಿರಬೇಕು, ಸುಖವಾಗಿ ಸಂತೋಷವಾಗಿ ಖುಷಿಯಾಗಿ ಎಲ್ಲ ಫ್ಯಾಮ್ಲಿ ಚೆನ್ನಾಗಿರಬೇಕು. ಯಾವ ಮನೆಯಲ್ಲೂ ಜಗಳಗಳು ಗಲಾಟೆಗಳಿದೆಯೋ ಆ ಮನೆಯಲ್ಲಿ ವಾಸ್ತು ಸರಿಯಿಲ್ಲ ಅಂತಲೇ ಅರ್ಥ. ಡೈಲಿ ಕಿರಿಕಿರಿ, ಡೈಲಿ ಜಗಳ, ಡೈಲಿ ಇರುತ್ತಲ್ಲ, ಅದು 100% ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಅಲ್ಲಿ. ಅಲ್ಲಿ ಹೋದ ತಕ್ಷಣ ಜಗಳ ಆಡ್ತಾರೆ, ಆಚೆ ಇದ್ದರೆ ಚೆನ್ನಾಗಿರ್ತಾರೆ, ಆ ಥರ ಮನೆಗಳು ಇರ್ತವೆ. ನಾನು ತುಂಬ ಅನುಭವಿಸಿ 25-30 ಪಿಕ್ಚರ್ ಸಿನಿಮಾ ಪ್ರೊಡ್ಯೂಸ್ ಮಾಡಿ, ಹೀರೋ ಆಗಿ ಮಾಡಿ, ಎಲ್ಲ ಮಾಡಿ ನಾನು ಏನು ನಾವು ಯಾಕೆ ಬಿದ್ದೋದ್ವಿ ಅಂತ ರಿಸರ್ಚ್ ಮಾಡಿಕೊಂಡು ವಾಸ್ತು ಅನ್ನೋ ಒಂದು ಬಲ ಇದೆ. ಆ ವಾಸ್ತು ಬಲ ಹಿಡ್ಕೊಂಡ್ರೆ ನಾವು ಉದ್ಧಾರ ಆಗೋದು, ಇಲ್ಲಾಂದರೆ ಕಷ್ಟ ಅಂತೇಳಿ ಅದನ್ನು ಹಿಡ್ಕೊಂಡು ನಾನು ಮೇಲೆ ಬಂದಿದ್ದೀನಿ, ನಾನು ಚೆನ್ನಾಗಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಾಗಬೇಕು ಅಂತ ನನ್ನ ಆಸೆ. ಯಾಕೆಂದರೆ ನನಗೇನು ಇದು ವಾಸ್ತು ಹೇಳಬೇಕು ಅಂತೇನೋ ಆಸೆ ಇಲ್ಲ. ಬಟ್ ನಾನು ಎಲ್ಲಿ ಸೋತೆ, ಅದು ಏನಕ್ಕೆ ಸೋತೆ ಅನ್ನೋದು ನನಗೆ ಗೊತ್ತಾಯಿತು, ನಾನು ಸರಿ ಮಾಡ್ಕೊಂಡಿದ್ದೀನಿ. ಆ ಥರ ನೀವು ಸರಿ ಮಾಡ್ಕೋಬೇಕು. ನಿಮ್ಮೆಲ್ಲರಿಗೂ ನಾನು ತುಂಬ ರೀಸನಬಲ್ಲಾಗಿ ವಾಸ್ತು ಹೇಳ್ತೀನಿ. ಬೇರೆಯವರು ವಾಸ್ತು ಅಂದರೆ ಭಯ ಬೀಳ್ತಾರೆ, ತುಂಬ ಲಕ್ಷಾಂತರ ರೂಪಾಯಿ ಚಾರ್ಜಸ್ಸು ಅದು ಇದು, ಫ್ಲೋರ್ಗಿಷ್ಟು ಅಂತ, ಸ್ಕ್ವೇರ್ ಫೀಟ್ಗಿಷ್ಟು ಅಂತ ಹಂಗೆಲ್ಲ ಇದ್ದಾವೆ. ಹಂಗೇನೂ ಇಲ್ಲ, ಅವೆಲ್ಲ ಇಲ್ಲ. ನಿಮ್ಮ ವಾಸು ನನ್ನ ದುಡ್ಡುಗೋಸ್ಕರ ಮಾಡೋನಿಲ್ಲ. ನನಗೆ ದೇವರು ಚೆನ್ನಾಗಿ ಕೊಟ್ಟಿದ್ದಾನೆ, ಜಮೀನಿದೆ, ಫಾರ್ಮ್ ಹೌಸ್ ಇದೆ, ಬೆಂಗಳೂರಲ್ಲೊಂದು ಮನೆ ಇದೆ. ನನಗೊಬ್ಬನೇ ಮಗ, ಅವ್ನು ಸಿವಿಲ್ ಇಂಜಿನಿಯರು. ನಾನು ದುಡ್ಡು ಮಾಡೋಕ್ಕೋಸ್ಕರ ಇದು ಮಾಡ್ತಾಯಿಲ್ಲ, ನಿಮ್ಮೆಲ್ಲರ ಸೇವೆಗೋಸ್ಕರ ಮಾಡ್ತಾಯಿದ್ದೀನಿ. ನನಗೆ ಸರ್ವಿಸ್ ಚಾರ್ಜು, ಬಂದೋಗೋ ಚಾರ್ಜಸ್ಸು ನನ್ನ ಮಿನಿಮಮ್ 5,000 to 7,000 local, ಆ ದೂರ ಆದರೆ 10,000 ಹಿಂಗೆ ಚಾರ್ಜ್ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನೀವೆಲ್ಲ ಮನೆಗಳನ್ನು, ನಿಮ್ಮ ಮನೆಯೇ ನಿಮ್ಮ ಜೀವನ, ನಿಮ್ಮ ಮನೆ ಹೇಗಿರುತ್ತೋ ಹಾಗೆ ನಿಮ್ಮ ಜೀವನ ಇರುತ್ತೆ. ಅದು 100% ಗ್ಯಾರಂಟಿ. ನಾನು ತುಂಬ ದೊಡ್ಡ ದೊಡ್ಡ ಗುರುಗಳನ್ನು ಮೀಟ್ ಮಾಡಿದ್ದೀನಿ. ಆಂಧ್ರದಲ್ಲಿ ನಮ್ಮ ಗುರುಗಳೊಬ್ಬರು ಇದ್ದಾರೆ, ಕರ್ನಾಟಕದಲ್ಲಿ ನಮ್ಮ ಗುರುಗಳಿದ್ದಾರೆ. ಇವರೆಲ್ಲರ ಹಿಂದೆ ತಿರುಗಿ ಅನುಭವಿಸಿ ನಾನು 10-12 ಮನೆ ಚೇಂಜ್ ಮಾಡಿ 10, 7, 8, 10, 7, 7 office, 7 office, 6 office, 7 office change ಮಾಡಿದ್ದೀವಿ. ಆಫೀಸ್ಗಳು ಚೇಂಜ್ ಮಾಡಿ ಯಾವ ಯಾವ ಮನೆಯಲ್ಲಿದ್ದಾಗ ಹೆಂಗಿತ್ತು ಅಂತ ಮತ್ತೆ ನಾನೆಲ್ಲ ರಿಸರ್ಚ್ ಮಾಡಿಕೊಂಡು ನನಗೆ ಒಂದು ಅನುಭವ ತಗೊಂಡು ನಾನು ವಾಸ್ತುಗೆ ಹೇಳ್ತಾ ಇದ್ದೀನಿ. ನಾನು ಈಗ ಒಂದು ಜಸ್ಟ್ 1.5 ಇಯರಿಂದ ವಾಸ್ತು ಮಾಡ್ತಾಯಿರೋದು. ಸೊ ಎಲ್ಲರೂ ಚೆನ್ನಾಗಿರ್ಬೇಕು. ನಮ್ಮ ಕನ್ನಡಿಗರು ನಮ್ಮ ಭಾರತದಲ್ಲಿ ನಂಬರ್ 1 ಆಗಬೇಕು, ಚೆನ್ನಾಗಾಗಬೇಕು ಎಲ್ಲ ವೃತ್ತಿಯಲ್ಲೂ, ಎಲ್ಲದರಲ್ಲೂ. ನಿಮ್ಮೆಲ್ಲರಿಗೂ ವಾಸ್ತು ಬಲ ಅನ್ನೋದು 33%, ಕೃಷಿ 33%, ನಿಮ್ಮ ಹಣೆ ಬರ 33%. ನನ್ನ 33 ಭಾಗದ ವಾಸ್ತು ಬಲವನ್ನು ನಿಮ್ಗೆ ಕೊಡೋಕ್ಕೆ ನಾನು ತಯಾರಿದ್ದೀನಿ. ನೀವು ನಮಗೆ ಕಾಲ್ ಮಾಡಿ, ನಿಮಗೆ ಎನಿ ಟೈಮ್ ಅಂದರೆ ರಾತ್ರಿ 9 ಗಂಟೆಯಿಂದ 9 ಗಂಟೆಗೆ ಲಾಸ್ಟು, ಬೆಳಗ್ಗೆ 6ರಿಂದ 9 ನೀವು ಎನಿ ಟೈಮ್ ಫೋನ್ ಮಾಡಿ. ನಿಮ್ಮ ಮನೆ ಇಲ್ಲ ನಮ್ಗೆ ಕರ್ಸೋಕ್ಕೆ ಶಕ್ತಿ ಇಲ್ಲ, ನಮ್ಗೆ ದುಡ್ಡು ಕೊಡೋಕ್ಕೆ ಶಕ್ತಿ ಇಲ್ಲ ಅಂದರೆ ನಿಮ್ಮ ಮನೆ ಸ್ಕೆಚ್ ಕಳಿಸಿದ್ರೆ ನಿಮ್ಮ ನಾಮಿನಲ್ ಅಮೌಂಟಲ್ಲಿ ನಿಮ್ಗೆ ಹೇಳ್ತೀನಿ.
ವಾಸ್ತು ಅಂದರೆ ಯಾವ್ಯಾವ ಥರ ವಾಸ್ತು ಮನೆಗೆ ಮಾತ್ರ ಸೀಮಿತನಾ, ಇಲ್ಲ ಜಮೀನುಗಳಿಗೂ ಇರುತ್ತಾ, ಇಲ್ಲ ಬಿಸ್ನೆಸ್ ಮಾಡೋರ್ಗೆ ಇರುತ್ತಾ?
ಇಲ್ಲ
ಯಾವ್ಯಾವ ಥರ ವಾಸ್ತುಗಳಲ್ಲಿ?
ಇಲ್ಲ, ಇದು ವಾಸ್ತು ಅನ್ನೋದು ನೀನು ಎಲ್ಲಿ ಮನೆ ಕಟ್ತೀಯೋ, ಎಲ್ಲಿ ಫ್ಯಾಕ್ಟ್ರಿ ಕಟ್ತೀಯೋ, ಎಲ್ಲಿ ಆಫೀಸ್ ಕಟ್ತೀಯೋ, ನೀನು ಯಾವಾಗ ಪ್ರಕೃತಿಗೆ ವಿರುದ್ಧವಾಗಿ ಗೋಡೆಗಳು ಕಟ್ತೀಯೋ ಆವಾಗ ವಾಸ್ತು ಬರುತ್ತೆ. ನೀನು ಇನ್ನು ಫ್ರೀ ಇದೆ, ಏನಿಲ್ಲ, ವಾಸ್ತುವಿಲ್ಲ, ಇದಿರ್ಬೋದು, ಏನು ತೊಂದರೆ ಇಲ್ಲ. ನೀನು ಯಾವಾಗ ಇಲ್ಲಿ ನಾನು ಒಂದು ಮನೆ ಕಟ್ಟಬೇಕು ಅಂತ ಆಲೋಚನೆ ಬರುತ್ತಲ್ಲ, ಆವಾಗ ವಾಸ್ತು ಬರುತ್ತೆ.
ಓಕೆ.
ಅಲ್ಲಿವರೆಗೂ ಇದೇನಿಲ್ಲ, ಪ್ರಕೃತಿಗೆ ವಿರುದ್ಧ ಆರಾಮಾಗಿದೆ ಭೂಮಿ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಫಸ್ಟ್ ಕ್ಲಾಸಾಗಿ ಬೆಳೆ ಆಗುತ್ತೆ, ಎಲ್ಲ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಯಾವಾಗ ನೀನು ಮನೆ ಕಟ್ಟಬೇಕು, ಕಾಂಪೌಂಡ್ ಹಾಕಬೇಕು ಅಂದ್ಕೊಂತೀಯ, ಆವಾಗ ಬರುತ್ತೆ ವಾಸ್ತು. ಆವಾಗ ಕಂಪಲ್ಸರಿ ನೀನು ಮನೆ ಆಗಲಿ, ನಿನ್ನ ಆಫೀಸ್ ಆಗಲಿ, ನೀನು ಕೂತಿರೋ ಜಾಗ, ನೀನು ಮಲಗೋ ಜಾಗ, ನೀನು ಆಫೀಸ್ ಕೂತ್ಕೊತೀಯ ಒಂದು 6 ಅವರ್ 8 ಅವರ್, ಅದು ಜಾಗ ಚೆನ್ನಾಗಿರಬೇಕು, ಪಾಸಿಟಿವ್ ಆಗಿರಬೇಕು. ನೀನು ರಾತ್ರಿ ಮಲಗ್ತೀಯ ರೂಮು, ಬೆಡ್ರೂಮು, ಆ ಬೆಡ್ರೂಮ್ ಚೆನ್ನಾಗಿರಬೇಕು, ಆ ಮನೆ ಚೆನ್ನಾಗಿರಬೇಕು. ಅಲ್ಲಿಗೆ ಎನರ್ಜಿ ಎಲ್ಲ ಬರ್ತಾ ಇದೆಯಾ, ಸೋರ್ಸ್, ಲೈಟ್ ಆಫ್ ಸೋರ್ಸ್ ಬರುತ್ತೆ, ಎಲ್ಲ ಸೋರ್ಸ್ ಇರುತ್ತೆ, ಆ ಸೋರ್ಸ್ ಎಲ್ಲ ಇದೆಯಾ, ನೇಚರ್ ಸೋರ್ಸು, ವಾಯುವಿಂದ ಏನೇನು ಬರಬೇಕು ಬರ್ತಾ ಇದೆಯಾ, ಉತ್ತರದಿಂದ ಏನಿದೆಯಾ ಬರ್ತಾ ಇದೆಯಾ, ಪೂರ್ವದ ಬರ್ತಾ ಎನರ್ಜಿ ಬರ್ತಾ ಇದೆಯಾ, ದಕ್ಷಿಣದ ಎನರ್ಜಿ ಬೇಕು, ಇವೆಲ್ಲ ಇದೆಯಾ ಇಲ್ವಾ? ಅವೆಲ್ಲ ಇದ್ದರೆ ನೀನು ಚೆನ್ನಾಗಿರ್ತೀಯ. ಅವೆಲ್ಲ ಇಲ್ಲ ಅಂದರೆ ದಿನ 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 ವಾಸ್ತು ಅನ್ನೋದು ಹೆಂಗಂದರೆ ಈ ಗಾಳಿ ಪಡದ ದಾರ ಇದ್ದಂಗೆ, ಗೊತ್ತಾಗೋದಿಲ್ಲ ಅದು. ಯಾವಾಗಲೂ ರಕ್ತ ಬಂದಿರುತ್ತೆ, ಕತ್ತು ಕೊಯ್ದುಬಿಟ್ಟಿರ್ತದೆ. ಯಾವಾಗ ಏನಾಯ್ತು ನಮ್ಮ ಕತ್ತು ಚೆನ್ನಾಗೈತಲ್ಲ ಅಂತಂದರೆ ಕತ್ತಿಲ್ಲ, ಈ ಸೈಡ್ಗೆ ಇರ್ತದೆ. ಅರ್ಥ ಆಯ್ತು? ಹಂಗೆ ವಾಸ್ತು ಇದು. ಗೊತ್ತಿಲ್ದಿರ ತುಂಬ ಇದು ಸೈಲೆಂಟ್ ಕಿಲ್ಲರ್ ವಾಸ್ತು. ನಿಮ್ಗೆ ಗೊತ್ತಾಗಲ್ಲ. ನಾವು ಚೆನ್ನಾಗಿ ಮನೆ ಕಟ್ಟಿ ಚೆನ್ನಾಗಿದ್ದೀವಿ ಅಂದ್ಕೊತೀವಿ, ಒಂದು ನಾನು ಹೊಸ್ದಾಗಿ ಮನೆ ಕಟ್ಟಿದೆ, ಒಂದು 6 ತಿಂಗಳು ಒಂದು ವರ್ಷ ಚೆನ್ನಾಗಿದ್ದೀವಿ ಅಂತಾರೆ. ಆ ಒಂದು ವರ್ಷದ ಎಫೆಕ್ಟು ಹಳೆ ಮನೆ ಇರ್ತದಲ್ಲ, ಹಳೆ ಮನೆದು ಎಫೆಕ್ಟು ಹೊಸ ಮನೇಲಿ ಇರುತ್ತೆ, ಚೆನ್ನಾಗಿರ್ತಾರೆ. ಇಲ್ಲಿ ಬಂದ ಮೇಲೆ ನಿಧಾನ ನಿಧಾನ ಹಂಗೇ ಡೌನ್ಫಾಲ್ ಆಗಿಬಿಡ್ತಾರೆ. ಸೊ ಡೌನ್ ಆಗಿ ಆ ಮನೆಗಳನ್ನು ನಿಮ್ಮ ಎಲ್ಲ ಮನೆಗಳು ಚೆಕ್ ಮಾಡ್ಕೊಳ್ಳಿ.
ದಿಕ್ಕು ಚೆನ್ನಾಗಿ ಕರೆಕ್ಟಾಗಿರಬೇಕು, ದಿಕ್ಕು ಚೆನ್ನಾಗಿದೆಯಾ ಇಲ್ವಾ ನೋಡ್ಕೋಬೇಕು. ಅಪಾರ್ಟ್ಮೆಂಟ್ ಇರೋರು ಅಂತೂ ದೇವರೇ ಕಾಪಾಡ್ಬೇಕು ಅವ್ರನ್ನ, ನಾವಂತೂ ಕಾಪಾಡೋಕ್ಕಾಗಲ್ಲ.
ಓಕೆ.
ಅದರಲ್ಲಿ ಬರೋದೇ ಇಲ್ಲ ವಾಸ್ತವ ಅಪಾರ್ಟ್ಮೆಂಟ್ಗೆ. ಎಲ್ಲರೂ ಅಪಾರ್ಟ್ಮೆಂಟ್ ಕರೀತಾರೆ, ನೋಡಿ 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 ಅಂತ, ಬರೋದೇ ವೇಸ್ಟ್ ನಾನು ಅಂತೀನಿ. ಏನಕ್ಕೆ ಬರೋದು? ಅವ್ನು ಗೋಡೆ ಹೊಡೆಯೋಕೆ ಬಿಡಲ್ಲ, ಒಂದು ಕಿಟಕಿ ಇಡೋಕೆ ಬಿಡಲ್ಲ, ಒಂದು ಬಾಗಿಲು ತೆಗಿಯೋಕೆ ಚೇಂಜಾಗಿ ಬಿಡಲ್ಲ, ಏನಕ್ಕೆ ಮಾಡ್ಬೇಕು ನೋಡಿ, ಹೌದಲ್ವಾ?
ಹೌದೌದು.
ಅಪಾರ್ಟ್ಮೆಂಟು ನಾನು ಅಪಾರ್ಟ್ಮೆಂಟ್ ಕರೆದು ನೀವು ನಾನು ದುಡ್ಡು ಕೊಟ್ಟು ಸುಮ್ಮನೆ ವೇಸ್ಟು, ನೀವೇನೋ ಚೇಂಜ್ ಮಾಡೋಂಗಿದ್ರೆ ಬರ್ತೀನಿ, ಇಲ್ಲಾಂದ್ರೆ ಏನಕ್ಕೆ ಬರಬೇಕು ಅಂತೀನಿ.
ಓಕೆ, ಅಪಾಯಿಂಟ್ಮೆಂಟ್ ಕಟ್ಟಿಸೋರು ಮೊದಲಿಗೆ ಹೇಳಿದ್ರೆ ಅವ್ರಿಗೆ ಬೇಕಾದ್ರೆ ನೀವು ಐಡಿಯಾ ಕೊಡ್ತೀರ.
ಸೊ ಹೌದು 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 ಹೌದು, ಐಡಿಯಾ ಕೊಡ್ತೀನಿ. ಐಡಿಯಾ ಕೊಟ್ಟು ಅವ್ರಿಗೆ ಏನು ಬೇಕೋ ಮಾಡ್ತೀನಿ. ಸೊ ಇಲ್ಲಾಂದರೆ ಸುಮ್ಮನೆ ಸುಮ್ಮನೆ ಬಂದುಬಿಟ್ಟು ನೀವು ಇದು ಮಾಡಿ ಅದು ಮಾಡಿ ಅಂತಂದಾಗ ಅವ್ರು ಯಾರು ಒಪ್ಪೋದಿಲ್ಲ, ಏನಕ್ಕೆ ಮಾಡ್ಬೇಕು ನಾವು, ಅಲ್ವಾ?
ಹೌದೌದು.
ಅದರಿಂದ ಅಪಾರ್ಟ್ಮೆಂಟವರು ನೀವು ಬರೀ ಸ್ಕೆಚ್ ಕಳಿಸಿದ್ರೆ ಸಾಕು, ಅದು ಚೆನ್ನಾಗಿದೆಯಾ ಇಲ್ವಾ ಹೇಳ್ಬಿಡ್ತೀನಿ ಅಷ್ಟೇ. ಬಿಟ್ಟರೆ ನೀವು ಸುಮ್ಮನೆ ಕರೆದು ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೋಬೇಡಿ ಅಂತ ನಾನು ಎಲ್ಲರಿಗೂ ಹೇಳೋದು. ಸಿನಿಮಾದವರು ಯಾರು ನಾನು ವಾಸ್ತು ಕೇಳಲ್ಲ, ಯಾಕಂದ್ರೆ ಇವ್ನಿಗೇನು ಗೊತ್ತು, ಇವ್ ಇಲ್ಲಿಂದ ಹೋಗಿರೋನು, ಇವ್ನು ನಮ್ಮ ಜೊತೆ ಇದ್ದ ಯಾವಾಗ ವಾಸ್ತು ಕಲ್ತಾ ಏನೋ.
ಓಕೆ
ನಮ್ಮ ನಂಬರೇ, ನಮ್ಮ ಶರಣ್ಯೇ ನಮ್ಮ ಮಾತು ಕೇಳಲ್ಲ, ನಮ್ಮ ಆನಂದೇ ನಮ್ಮ ಮಾತು ಕೇಳಲ್ಲ. ಅರ್ಥ ಆಯ್ತಾ ನಿಮಗೆ?
ಓಕೆ ಓಕೆ
ನಿಮ್ಗೆ ಯಾವಾಗಲೂ ನಾನು ತುಂಬ ನಾನು ಹೇಳ್ತೀನಿ, ನಿಮ್ಮ ಮನೆ ಚೆನ್ನಾಗಿ ನೋಡ್ಕೊಳ್ರೋ, ಮನೆ ಚೆನ್ನಾಗಿರಲಿ, ಮನೆ ಚೆನ್ನಾಗಿಲ್ಲ ಅಂದರೆ ನಿಮ್ಗೆ ತುಂಬ ತೊಂದರೆ ಆಗುತ್ತೆ. ನಾನು ಅನುಭವಿಸಿದ್ದೀನಿ ಅಂತಂದರೆ ಒಪ್ಕೊಳ್ಳೋದಿಲ್ಲ ಯಾರು.
ಓಕೆ
ಅರ್ಥ ಆಯ್ತಾ? ನಾನು ನಿಜಾಂಶ ಗೊತ್ತಾಗಿ ಬೇಗ ಆಚೆ ಬಂದಿದ್ದೀನಿ. ಆ ಇದು ಏನೋ ಆ ಸಮುದ್ರದಿಂದ, ಆ ಬೆಂಕಿಯ ಸಮುದ್ರ ಅದು, ಆ ಕೆಂಡದಿಂದ ಆಚೆಗೆ ಬಂದುಬಿಟ್ಟಿದ್ದೀನಿ.
ಓಕೆ
ಇನ್ನೂ ಅವರೆಲ್ಲ ಅಲ್ಲೇ ಒದ್ದಾಡ್ತಾವ್ರೆ, ಎಲ್ಲರೂ ಒದ್ದಾಡಲಿ ಪಾಪ, ಯಾವತ್ತೋ ಒಂದು ದಿವಸ ಆಚೆ ಬರಲೇಬೇಕು, ಸತ್ಯಾಂಶ ಗೊತ್ತಾಗಲೇಬೇಕು. ಪ್ರಕೃತಿನ ಶಕ್ತಿ, ಪ್ರಕೃತಿ ಅನ್ನೋದು ಒಂದು ಶಕ್ತಿ, ಆ ಪಂಚಭೂತಗಳ ಶಕ್ತಿನ ನಾವು ಅರ್ಥಕೊಂಡು ಅದರ ಜೊತೆ ಬಾಳ್ಕೊಂಡು ಹೋಗ್ಬಿಟ್ರೆ ಸೂಪರ್.
ಓಕೆ.
ವಿರುದ್ಧವಾಗಿ ನೋಡಿ, ಈಗ ನಾನು ಹೇಳಿದ್ನಲ್ಲ, ಇಲ್ಲಿ ಯಾರೋ ನಮ್ಮ ಮನೆ ಹಿಂದೆಗಡೆ ಆ ಮನೆ ಪ್ರಕೃತಿಯಲ್ಲಿ ಬಂದು ಅಷ್ಟು ದೊಡ್ಡ ಮನೆನ 1 ಕೋಟಿ 1.5 ಕೋಟಿ ಖರ್ಚು ಬೇಕಾಗಿತ್ತಾ? ಪ್ರಕೃತಿನೇ ಹಾಳು ಮಾಡೋದು ಯಾಕೆ ಇಲ್ಲೆಲ್ಲ ಬಂದು? ಇಲ್ಲಿ ಬಂದರೆ ಪ್ರಕೃತಿಗೆ ಸಹಕರಿಸೋ ಥರ ಮನೆ ಕಟ್ಕೊಂಡು ಜೀವನ ಮಾಡ್ಕೋಬೇಕು. ಬೆಂಗಳೂರಲ್ಲಿ ಬೇರೆ ಕಟ್ಕೋಬೋದು, ಇಲ್ಲಿ ನಿಧಾನ ನೀವೇನಂದರೆ ಒಂದು ಹೆಂಚು ಮನೆ, ಅಟ್ಲೀಸ್ಟು ಒಂದು ಹೆಂಚು ಮನೆ ಪ್ರಕೃತಿಗೆ ಅದು ಹತ್ರ ಹೆಂಚು ಇಲ್ಲ, ಇದು ಈ ಥರದ್ದು ಗುಡಿಸ್ಲು ಮನೆ, ಆ ಥರದ್ದು ಒಂಚೂರು ಏನಾದರೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಪ್ರಕೃತಿ.
ಹತ್ರ ಆಗುತ್ತೆ.
ಅಲ್ಲಿಂದ ಬಂದು ಇಲ್ಲಿ ಮೋಲ್ಡಾಗಿ ಕಟ್ಕೊಂಡ್ರೆ ಏನು ಪ್ರಯೋಜನ, ಹೌದಲ್ವಾ?
ಓಕೆ ಓಕೆ.
ಮೋಲ್ಡ್ ಮನೆ ಕಟ್ಬೇಕಾದ್ರೆ ಬೆಂಗಳೂರಲ್ಲೇ ಕಟ್ಕೋಬೋದಲ್ಲ. ಇಲ್ಲಿ ಬಂದು ಮೋಲ್ಡ್ ಕಟ್ಬಿಟ್ಟು ಇಲ್ಲಿ ಬಂದು ಎಲ್ಲ ಆಟೋಮೆಟಿಕ್ ಲೈಟ್ಗಳು, ಎಲ್ಲ ಸೋಲಾರ್ ಸಿಸ್ಟಮ್ ಅದು. ನಾವೀಗಲೂ ಅಂಡ ಒಲೆಯಲ್ಲೇ ಕಾಯಿಸ್ಕೊತೀವಿ ನೀರು, ಅಂಡ ಒಲೆ ನೀರು ಕಾಯಿಸ್ತೀನಿ.
ಹೌದು, ಸೌದೆ ಹಿಟ್ಟು.
ಹೌದು, ಸೌದೆಯಲ್ಲಿ ಅಡುಗೆ ಮಾಡ್ಕೊತೀವಿ, ಒಳಕಲ್ಲಲ್ಲಿ ರುಬ್ಕೊತೀವಿ. ಅದು ಟೇಸ್ಟ್ ಇರಬೇಕು, ಎಲ್ಲರಿಗೂ ಬರಲ್ಲ.
ಹೌದು.
ಅರ್ಥ ಆಯ್ತಾ? ಹಳೆ ಕಾಲದಲ್ಲಿ ಅದೆಲ್ಲ ಎಫರ್ಟು ಅಂದರೆ ಈಗ ಒಲೆ ಊದಿದರೆ ಹಾರ್ಟ್ ಅಟ್ಯಾಕ್ ಬರ್ತಾಯಿಲ್ಲ ಅವಾಗ ಹೆಂಗಸ್ರಿಗೆಲ್ಲ. ಈಗ ಊದೋರು ಒಲೆನ
ಹೌದು
ಅಂದರೆ ಒಳಗಡೆ ಬ್ಲೋವರ್ ನಿನಗೆ ಒಂದು ಸ್ಟ್ರಾಂಗ್ ಆಗೋದು, ಅರ್ಥ ಆಯ್ತಾ? ಊದಿ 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 ಈ ಹಾರ್ಟ್ ನಿಮ್ಗೆ ಹಂಗೆ ಸ್ಟ್ರಾಂಗ್ ಇರೋದು ಏನು ಅವಾಗೆಲ್ಲ, ಅರ್ಥ ಆಯ್ತಾ ನಿನಗೆ?
ಹೌದು
ಬಟ್ಟೆ ಒಗೆಯೋರಿಗೆ ಹಾಕಿ ಏನೋ ಬಟ್ಟೆ ಹೋಗಿ ಎಲ್ಲ ಒಂದು 5 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡ್ಕೊಂಡೋಗಿ ಹಿಂಗೆ ಹಾಕಿ ಎಕ್ಸಸೈಸ್ ಆಗೋದು.
ಹೌದು
ಈಗ ಎಲ್ಲಿ ಎಕ್ಸಸೈಸು? ಎಲ್ಲ ಸ್ವಿಚ್ಚು, ಡಪ್ ಟಪ್ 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 ಎಲ್ಲ ಸ್ವಿಚ್ಚು.
ಹೌದು
ಬಟ್ಟೆ ಒಗೆಯೋಕ್ಕೂ ಸ್ವಿಚ್ಚು, ಇದಕ್ಕೆ ಅಡುಗೆಗೂ ಸ್ವಿಚ್ಚು, ಸೌದೆ ಎಲ್ಲ ಆ ಹೊಗೆ ಎಲ್ಲ ಒಳ್ಳೆ ಒಳ್ಳೆ ಅಡುಗೆ ಇದು ಏನೋ ಸೌದೆ ಸಿಗ್ತಾಯಿತ್ತು ಅವಾಗ, ಅದನ್ನು ಹಾಕಿ ಮಾಡ್ತಿದ್ರು. ಆ ಹೊಗೆ ಎಲ್ಲ ಮನೆ ತುಂಬ ಇರ್ತಾಯಿತ್ತು, ಕ್ರಿಮಿ ಕೀಟಗಳೆಲ್ಲ ಸತ್ತೋಗ್ತಾಯಿತ್ತು ಆ ಹೊಗೆಗೆ. ಹೊಗೆ ಅಡುಗೆ ಮನೇಲಿ ಹೊಗೆ ಬಂದಾಗ ಮನೆಯೆಲ್ಲ ಸುತ್ಕೊಳ್ಳೋದು, ಏನು ಇರ್ತಿರ್ಲಿಲ್ಲ ಮನೆಯಲ್ಲಿ ಸೈಂಟಿಫಿಕ್ಕಾಗಿ ಹಿಂಗೆಲ್ಲ ಇರೋದು ಅವಾಗ. ಈಗೆಲ್ಲ ಏನಿಲ್ಲ, ಎಲ್ಲ ಉಲ್ಟಾ. ಮತ್ತೆ ವಾಪಸ್ ಬರುತ್ತೆ ಖಂಡಿತ. ಇನ್ನು 10 ವರ್ಷ ಆಗಲಿ ಎಲ್ಲ ವಾಪಸ್ ಬರಬೇಕು. ಈಗ ಗ್ಯಾಸ್ ಸಿಕ್ಕಿಲ್ಲಮ್ಮ, ಸಡನ್ನಾಗಿ ಗ್ಯಾಸ್ ಬಂದಾಗೋಯ್ತು, ಏನು ಮಾಡ್ತೀಯಾ? ಏನು ಸುರೇಂದ್ರ ಅವರೇ, ಸಡನ್ನಾಗಿ ಗ್ಯಾಸ್ ಇಲ್ಲ, ಟೋಟ್ಲ್ ಕ್ಲೋಸು, ಏನು ಮಾಡ್ತೀರಾ? ಮೊನ್ನೆ ಒಂದು ರೀಸೆಂಟಾಗಿ 1200 ಏನೋ ಆಯಿತು ಗ್ಯಾಸು, ಸಡನ್ನಾಗಿ ರೈಸ್ ಆಯ್ತಲ್ಲ, ಆಗಲೇ ಎಲ್ಲರೂ ಸೌದೆಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದರು. ಬೆಟ್ಟಗಳಿಗೆಲ್ಲ ಬಂದು ಸೌದೆ ಸೌದೆ ಮನೆ ಮುಂದೆಲ್ಲ ಸೌದೆ ಇಟ್ಕೊಂಡು ಸೌದೆ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರು. ಏನು 200 ರೂಪಾಯಿ ಜಾಸ್ತಿ ಆಗಿದ್ದಕ್ಕೆ. ಈಗ 2000 ರೂಪಾಯಿ ಗ್ಯಾಸ್ ಆಯಿತು ಅಂದ್ಕೋ, ಯಾರೂ ಗ್ಯಾಸ್ ತಗೊಳ್ಳಲ್ಲ, ಎಲ್ಲರೂ ಸೌದೆ ತಗೊಂಡು ಮತ್ತೆ ಒಲೆ ಸ್ಟಾರ್ಟ್ ಮಾಡ್ತಾರೆ. ಏನು ಸಾ ಹಂಗೆ ಮತ್ತೆ ವಾಪಸ್ ಬರಬೇಕು ನನ್ನ ಪ್ರಕಾರ.
ಹೌದು,
ಪೆಟ್ರೋಲ್ ಸಿಕ್ಕಲಿಲ್ಲ, ಗಾಡಿ ಬಂದ್, ಸ್ಯಾಟ್ಲೈಟ್ ಬಿದ್ದೋಯ್ತು, ದುಡ್ಡು ಬಂದ್, ಏನೋ ಎಲ್ಲ ಬ್ಯಾಂಕ್ ಅಲ್ಲೆಲ್ಲ ಸೀಸು. ಈ ಮೂರು ಆಗ್ಬಿಟ್ರೆ ಎಲ್ಲ ರಿವರ್ಸ್ ವಾಪಸ್ ಬರ್ತಾರೆ. ಸೂರ್ಯ ಸೂರ್ಯನೇ, ಚಂದ್ರ ಚಂದ್ರನೇ, ಪಂಚಭೂತಗಳು ಪಂಚಭೂತಗಳೇ. ಅದನ್ನು ಬಿಟ್ಟು ಬದುಕ್ತೀಯ ನೀನು? ನೀನು ಉಸಿರಾಡ ನೋಡೋಣ.
ಆಗಲ್ಲ
ಮಾಸ್ಕ್ ಹಾಕೊಂಡ್ರೆ ಉಸಿರಾಡೋಕ್ಕಾಗಲ್ಲ, ಇನ್ನು ಸೂರ್ಯ ಇಲ್ದಿರೆ ಉಸಿರಾಡೋಕ್ಕಾಗುತ್ತಾ ನೀನು? ಆಗುತ್ತಾ?
ಆಗಲ್ಲ.
ಭೂಮಿ ಇಲ್ದಿರ ಬದುಕೋಕ್ಕಾಗತ್ತೆ ನೀನು? ಗಾಳಿ ಇಲ್ದಿರ ಬದುಕೋಕ್ಕಾಗತ್ತಾ? ನೀರು ಇಲ್ದಿರ ಬದುಕೋಕ್ಕಾಗತ್ತಾ? ಇದೇ ಇಷ್ಟೇ ವಾಸ್ತವ, ಏನೂ ಇಲ್ಲ. ನಮ್ಮದು ನಮ್ಮಲ್ಲಿ, ನಮ್ಮದೇನೋ ಹಂಗೆ ನೆಗೆದು ಬಿದ್ದು ಹೋಗಲಿ, ನಾವೇನು ಮಾಡೋಣ? ಏನು ನಮ್ಮದೇನು ಪ್ರಕೃತಿ ನಮ್ಮದೇನು, ಪಂಚಭೂತಗಳು ನಮ್ಮದೇನೋ, ನಾವು ಮನುಷ್ಯನೇ ಅಲ್ಲ.
ಈಗ ನಾನು ವಾಸ್ತು ನಮಗೆ ನಂಬಿಕೆ ಇಲ್ಲ.
ಈಗ ನೋಡಮ್ಮ,
ನಮ್ಮ ಮನೆಗೆ ನೀನು ಬಂದು ಅದೇನು ವಾಸ್ತು ರೆಡಿ ಮಾಡ್ತೀಯ ಮಾಡಪ್ಪ ಅಂತಂದರೆ ನೀವು ಮಾಡ್ಕೊಡ್ತೀರಾ?
ನಮ್ಮ ಮನೇಲಿ ಗಾಳಿ ಎಲ್ಲಿದೆ ಅಂತ ಗಾಳಿ ತೋರ್ಸೋಕ್ಕಾಗತ್ತೆ? ನಾನು ತೋರ್ಸೋಕ್ಕಾಗತ್ತಾ?
ಹ್ಞೂ, ತೋರ್ಸೋಕ್ಕಾಗಲ್ಲ, ಅನುಭವಿಸ್ಬೇಕಷ್ಟೇ ಅದು.
ಹಾಂ ಹಾಂ, ಅದು ಅನುಭವಿಸ್ರೇ ಗೊತ್ತಾಗೋದು.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ನ ಕಷ್ಟದಲ್ಲಿ ಅವ್ನ ಕರ್ಕೊಂಬ, ನಾನು ಹೇಳ್ದಂಗೆ ಮಾಡಲಿ, ಅವ್ನು ರೆಡಿ ಆಗ್ತಾನೆ ಇಲ್ವೋ ಆಮೇಲೆ ಹೇಳ್ತೀನಿ.
ಹ್ಞೂ ಕಷ್ಟದಲ್ಲಿರೋರು ಕರ್ಕೊ ಬಂದರೆ.
ಕಷ್ಟದಲ್ಲಿರೋರ್ನೇ ರೆಡಿ ಮಾಡ್ಬೇಕು ನಾನು, ಚೆನ್ನಾಗಿರೋ ನಾನೇನು ರೆಡಿ ಮಾಡ್ದೆ?
ಹ್ಞೂ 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 ಹೌದು, ಕಷ್ಟ
ನನ್ನ ಹತ್ರ ಬರೋರೆಲ್ಲರೂ ಕಷ್ಟದಲ್ಲಿರೋರು, ನಾನು ಫೀಸ್ ಕೊಡೋಕ್ಕೂ ಇರಲ್ಲ.
ಅಲ್ಲ, ಹೌದು.
ಎಲ್ಲ ಆನ್ಲೈನ್ ಗೇಮ್ಗಳಾಡಿ 5 ಲಕ್ಷ 20 ಲಕ್ಷ 30 ಲಕ್ಷ ಸಾಲಗಳು ಮಾಡಿಕೊಂಡು ಫೋನ್ ಮಾಡ್ತಾರೆ ಅರ್ಧ ರಾತ್ರಿ ಎಣ್ಣೆ ಹೊಡೆದ್ಬಿಟ್ಟು, ಸಾರ್ ನೀವು ಹೇಳ್ದಂಗೆ ಸಾರ್ ನಾನು 20 ಲಕ್ಷ ಹೋಗ್ಬಿಡು ಸರ್ ಅಂತ.
ಹ್ಞೂ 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 ಹ್ಞೂ
ನಾನು ಭಾರಿ ಸಿಟ್ಟು ಬಂದ್ಬಿಡುತ್ತೆ ನನಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಬಿಡ್ಬೇಕು ಸರ್, ಏನು ಮಾಡಬೇಕು ಅಂತಾನೆ. ಫಸ್ಟ್ ನಿನ್ನ ಮೊಬೈಲ್ ಹೊಡೆದಾಕು ಅಂತೀನಿ.
ಹ್ಞೂ ಹ್ಞೂ
ನಾನು ತುಂಬ ಜನಕ್ಕೆ ಹಿಂಗೆ ಹೇಳಿದ್ದೀನಿ ಸುರೇಂದ್ರ ಅವರೇ, ಫಸ್ಟು ನಿನ್ನ ಮೊಬೈಲ್ ಹೊಡೆದಾಕು, ನನಗೆ ಸೌಂಡ್ ಕೇಳಬೇಕು, ಹೊಡೆದಾಕು ಅಂತೀನಿ.
ಹ್ಞೂ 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 ಹ್ಞೂ
ಒಬ್ಬ ಹುಡುಗ ಯಾರೋ ಇಲ್ಲ ಕನಕಪುರದವನು ಯಾರೋ ಹೊಡೆದಾಕೆ ಬಿಟ್ಟ.
ಹ್ಞೂ ನಿಜವಾಗ್ಲೂ.
ನೀನು ಸಿಮ್ ನಿಜವಾಗ್ಲೂ ಹೊಡೆದಾಕಿದ, ನೀನು ಈ ಕೀಪ್ಯಾಡ್ ಫೋನ್ ತಗೋ ಇಂತೆ ಹೊಡೆದು ಬಿಸಾಕು ಅಂದೆ.
ಹ್ಞೂ ಹ್ಞೂ ತಗೊಂಡಿದ್ದಾನೆ, ಹೊಡೆದು ತಗೊಂಡಿದ್ದಾನೆ.
ಹಾಂ, ತಗೊಂಡಿದ್ದಾನೆ, ಹೊಡೆದು ಬಿಸಾಕಿದೆ ಸರ್. ಆವತ್ತೆ ಹೊಡೆದು ಬಿಸಾಕಿದ್ದೀನಿ ಸರ್, ಆದರೂ ಎಳಿತಾ ಇದೆ ಅಂತಾನೆ.
ಹೆಂಗಿದೆ ಲೈಫ್ ಅವನದು ಇವಾಗ ಸರ್? ಇನ್ನೂ ಬಿಟ್ಟಿಲ್ಲ ಅವನು.
ಎಳಿತಾ ಇದೆ.
ಹ್ಞೂ
ಹೇಳಿದೆ, ನಿಮ್ಮ ಮನೇಲಿ ಯಾರ್ದು ಸ್ಮಾರ್ಟ್ಫೋನೇ ಇಡಬೇಡ, ಕೆತ್ತು ಬಿಸಾಕ್ಬಿಡು ಎಲ್ಲರಿಗೂ.
ಹ್ಞೂ ಹ್ಞೂ
ಕೀಪ್ಯಾಡ್ ಫೋನ್ ತಗೋ, ನೀನು ಅದ್ರ ಮೇಲೆ ಮನಸ್ಸು ಬರಲ್ಲ.
ಹ್ಞೂ ಹ್ಞೂ
ಒಂದು 4 ದಿವಸ 5 ದಿವಸ ಎಲ್ಲ ಹೋಗಿ ಮೆಡಿಟೇಷನ್ ಮಾಡು, ಪಿರಮಿಡಲ್ಲಿ ಹೋಗಿ 4-5 ದಿವಸ ಮೆಡಿಟೇಷನ್ ಮಾಡು, ನಿನ್ನಲ್ಲಿರೋ ಒಂದು ಸ್ವಲ್ಪ ಹೊಲ ಹೋಗುತ್ತೆ ಅಂತೇಳಿ ಮೆಡಿಟೇಷನ್ ಮಾಡೋಕೆ ಕಳಿಸಿದ್ದೆ.
ಹ್ಞೂ ಓಕೆ ಸರ್, ನೀವು ವಾಸ್ತು ಹೇಳೋಕೆ ಶುರು ಮಾಡಾದ್ಮೇಲೆ ಸರ್ ಎಷ್ಟು ಜನ ಈಗ ಒಳ್ಳೇದಾಗಿದೆ ನಿಮ್ಮ ಪ್ರಕಾರ?
ಈಗ ನಾನು ನೋಡ್ದಲ್ಲ,
ಎಷ್ಟು ಜನ? ಅಲ್ಲ, ನಿಮ್ಮ ಒಂದು ಅಂದಾಜು, ನಾನು ಇಷ್ಟು ಜನಕ್ಕೆ 1,000 2,000 ಜನನ ಮೀಟ್ ಮಾಡಿರ್ತೀರ ಅಂದ್ಕೊಳ್ಳಿ.
1,000 ಮೇಲೆ ನನ್ನ ಹತ್ರ ಕನ್ಸಲ್ಟೆನ್ಸಿ ತೊಗೊಂಡಿರೋರು, ಸ್ಕೆಚ್ ತೊಗೊಂಡಿರೋರು, ನೋಡಿರೋನು ಈ ಥರ.
ಹ್ಞೂ ಹ್ಞೂ ಹ್ಞೂ
ಈಗ ಮೈಸೂರಿಗೆ ಹೋದರೆ 4-5 ನೋಡ್ಕೊಂಬರ್ತೀನಿ, ಹಾಸನ್ಗೆ ಹೋದರೆ ಒಂದಕ್ಕೆ ಹೋಗಲ್ಲ, ಒಂದು 8-10 ನೋಡ್ಕೊಂಬರ್ತೀನಿ.
ಓಕೆ. ಹ್ಞೂ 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 ಹ್ಞೂ
ಹಾಗೆ ಮನೆಗಳು ನಡೀತಾ ಇದ್ದಾವೆ. ಇನ್ನು ಗ್ರೂಪ್ ಪ್ರವೇಶಕ್ಕೆ ಆಗೋ ಇದ್ದಾವೆ. ಮದ್ದೂರಲ್ಲಿ ಒಂದು ಗ್ರೂಪ್ ಪ್ರವೇಶನ ಈ ವಾರದಲ್ಲಿದೆ, ಮದ್ದೂರು ಇದರಲ್ಲಿ ರಾಮನಗರದಲ್ಲಿ ಒಂದು ರೆಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಲ್ಲ ಮೈಸೂರಲ್ಲಿ ಒಂದು 5-6 ನಡೀದೆ, ಇನ್ನೊಂದು ಪಾಯ ನಡೀತಾ ಇದೆ.
ಓಕೆ
ಎಲ್ಲ ದೊಡ್ಡ ದೊಡ್ಡ ಮನೆಗಳು 4 ಕೋಟಿ 3 ಕೋಟಿ ಮನೆಗಳು ನಡೀತಾ ಇದ್ದಾವೆ,
ಓಕೆ. ಈಗ ಪ್ರಾಜೆಕ್ಟ್ಗಳು ನಡೀತಾ ಇದೆ.
ನಡೀತಾ ಇದ್ದಾವೆ.
1,000 ಜನ
ಅಲ್ಲ, ನಾನು ಹಳೆಯ ಮನೆಗಳು ಚೇಂಜ್ ಮಾಡಿರೋರು ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ.
ತುಂಬ ಚೆನ್ನಾಗಿದ್ದಾರೆ. ಇದುವರೆಗೂ ಒಂದು ಕಂಪ್ಲೇಂಟ್ ಬಂದಿಲ್ಲ.
ಇಲ್ಲ, ಅವ್ರಿಗೇನೋ ಸಣ್ಣ ಪುಟ್ಟ ಇರ್ತದೆ, ಅವ್ರು ನನಗೆ ಹೇಳೋದಿಲ್ಲ.
ಹ್ಞೂ
ಮನೆ ಒಂದು ರೆಡಿ ಮಾಡಿಕೊಟ್ಟಿರ್ತೀನಿ, ಇವ್ರಿಗೇನಾಗುತ್ತೆ ಅಂತಲ್ಲ ಕಾಸು ಬರುತ್ತೆ, ಇನ್ಯಾವುದೋ ಕೆಟ್ಟ ಪ್ರಾಪರ್ಟಿ ತಗೊತಾರೆ ಹೋಗಿ ಒಂದು ಸೈಟು.
ಹ್ಞೂ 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 ನಿಮ್ಗೆ ಹೇಳ್ದೇನೆ.
ಹೇಳ್ದೇನೆ ಎಲ್ಲೋ ಮೈಸೂರಲ್ಲಿ ಒಂದು ಸೈಟ್ ತಗೊಳ್ಳೋದು, ಅಲ್ಲಿ ನಮ್ಗೆ ಹೇಳ್ದೇನೆ ತೊಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಅಲ್ಲ ಆಮೇಲೆ ಇಲ್ಲಿ ಬಂದಮೇಲೆ ಸಾ ಬಂದ ಮೇಲೆ ಒಂದು ವರ್ಷ ಚೆನ್ನಾಗಿತ್ತು ಸಾ, ಆಮೇಲೆ ಯಾಕೋ ಹೊಡಿತೈತೆ ಸರ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಬಂದ ಮೇಲೆ ಏನು ಮಾಡಿದ್ರೆ ಅಂದರೆ, ಏನಿಲ್ಲ ಸರ್, ಮೈಸೂರಲ್ಲಿ ಒಂದೇ ಒಂದು ಸೈಟ್ ತಗೊಂಡೆ ಸರ್, ಅದು ಚೆನ್ನಾಗಿದೆ ಸರ್, ನೀಟಾಗಿದೆ ಅಂತಾರೆ.
ಹ್ಞೂ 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 ತಿರ್ಗಾ.
ಅಲ್ಲಿಂದ ಹೊಡ್ಸ್ಕೊತಾರೆ ಕತೆ. ಹಾಂ, ಹಂಗೆ ನಮ್ಮ ಹೆಸರಲ್ಲಿ ಇರೋ ಪ್ರಾಪರ್ಟಿ ಎಲ್ಲ ಚೆಕ್ ಮಾಡಬೇಕು ವಾಸ್ತು, ಎಲ್ಲನೂ ಕನ್ವರ್ಟ್ ಮಾಡಬೇಕು ವಾಸ್ತುವಿಗೆ.
ಹ್ಞೂ ಓಕೆ.
ಕನ್ವರ್ಟ್ ಮಾಡಿದಾಗಲೇ ಅದು ಪ್ಲಸ್ ಆಗುತ್ತೆ ಎಲ್ಲ. ಇಲ್ಲಾಂದರೆ ಒಂದು ಪ್ರಾಪರ್ಟಿ ನಾನು ಒಂದು ಮನೇನ ವಾಸ್ತು ಮಾಡಿ 3 ಮೈನಸ್ ಇದ್ದರೆ ಅರ್ಥ ಆಯ್ತಾ?
ಹ್ಞೂ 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 ಹೌದು.
ಹಂಗಿರ್ಬಾರ್ದು. ನನಗೆ ತೋರಿಸಿದ್ರೆ ನಿಮ್ಮ ಪ್ರಾಪರ್ಟಿ ಎಲ್ಲ ತೋರಿಸ್ಬೇಕು.
ಓಕೆ, ರೀಸೆಂಟಾಗಿ ಯಾವುದು ನೀವು ವಾಸ್ತು ಮಾಡೋಕ್ಕೆ ಹೋಗಿದ್ರಿ ಸರ್ ರೀಸೆಂಟಾಗಿ?
ರೀಸೆಂಟಾಗಿ ಮೊನ್ನೆ ಇದಕ್ಕೆ ಹೋಗಿದ್ದೆ, ಅದು
ಹ್ಞೂ ಹ್ಞೂ
ಕೋಲಾರ್ಗೆ ಹೋಗಿದ್ದೆ, ದೇವನಹಳ್ಳಿ ಹೋಗಿದ್ದೆ. ಡೈಲಿ ಹೋಗ್ತಾನೆ ಇರ್ತೀನಿ, ಡೈಲಿ ಹೋಗ್ತೀನಿ, ಡೈಲಿ ಹೋಗ್ತೀನಿ ಒಂದೊಂದು.
ಡೈಲಿ ಹೋಗ್ತಾ ಇರ್ತೀರ ನೀವು? ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟ್ಗೆಲ್ಲ ಹೋಗ್ತೀರ?
ಓ, ಆಂಧ್ರ, ಹೈದರಾಬಾದ್ ಫ್ಲೈಟಲ್ಲಿ ಹೋಗಿ ಬಂದಿದ್ದೀನಿ, ಪೂನಾಗೆ ಹೋಗಿ ಬಂದೀನಿ, ಪುನಃ.
ಹ್ಞೂ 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 ಓಕೆ, ಬೇರೆ ಸ್ಟೇಟ್ಗಳಿಗೂ ಹೋಗ್ತೀರಿ?
ಅವ್ರು ನಮ್ಮ ಕನ್ನಡದವ್ರು ಅಲ್ಲಿ ಇರ್ತಾರಲ್ಲ, ಅವ್ರು ಕರೆಸ್ತಾರೆ. ಪಾಂಡಿಚೇರಿಗೆ ಒಂದು ಹೋಗ್ಬೇಕು, ಈಗ ಅವ್ರು ಟಿಕೆಟ್ ಬುಕ್ ಮಾಡ್ತಾರೆ, ಬುಕ್ ಮಾಡಿದ್ಮೇಲೆ ಹೋಗ್ಬೇಕು ಅವರು.
ಹ್ಞೂ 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 ಹ್ಞೂ
ಸೊ ಪಾಂಡಿಚೇರಿ ನಮ್ಮ ಕನ್ನಡದವರೇ. ಫಾರಿನಲ್ಲೆಲ್ಲ, ದುಬೈಯಲ್ಲೆಲ್ಲ ಇಲ್ಲಿಂದ ಸ್ಕೆಚ್ ಕಳಿಸಿದ್ದೀನಿ ಮನೆ.
ಒಂದು ಸ್ಕೆಚ್ ಮಾಡ್ತೀರಾ ಅಂತಂದರೆ ನೀವು ಫಸ್ಟು ನೋಡ್ಬೇಕು ಅದನ್ನು, ಜಾಗನ.
ಹಾಂ, ಇಲ್ಲ ಕೆಲವ್ರು ಏನು ಮಾಡ್ತಾರೆ ಸರ್, ಕರ್ಸ್ಕೊಳ್ಳೋಕೆ ಕೆಪಾಸಿಟಿ ಇರಲ್ಲ ಸಾರ್, ನಮ್ಗೊಂದು ಸ್ಕೆಚ್ ಕಳಿಸಿ ಸಾಕು ಅಂತಾರೆ.
ಹ್ಞೂ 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 ಹ್ಞೂ
ಅದು ಏನು vastu ಬೇಕೋ ಅವ್ರಿಗೆ ಆಯಾ ಪ್ರಕಾರ ಆಯಾ ಹಾಕ್ಸಿ ಸ್ಕೆಚ್ ಹಾಕ್ಕೊಡ್ತೀನಿ.
ಹ್ಞೂ ಓಕೆ.
ಕೆಲವ್ರು ಕರ್ಸ್ಕೊಂಡು ತೋರಿಸ್ತಾರೆ, ತೋರಿಸ್ಬಿಟ್ಟು ಇದು ಹಾಕ್ಕೊಡಿ ಸರ್ ಅಂತಾರೆ.
ಹ್ಞೂ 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 ಹ್ಞೂ
ಕೆಲವ್ರಿಗೆ ಅವ್ರಿಗೆ ಕಷ್ಟ ಕರ್ಸ್ಕೊಳ್ಳಿ.
ಹ್ಞೂ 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 ಹ್ಞೂ
ಈಗ ಮನೆಯೇ ಕಟ್ತಾ ಇದೀವಂತೆ, vastu ತೋರ್ಸೋಕ್ಕೇನು ಪಾಪ ಅವ್ರಿಗೆ ಅಯ್ಯೋ ಒಂದು 10,000 ಆಗೋಗಿತ್ತಲ್ಲ, 10,000 ಇದ್ದರೆ ಒಂದು 10 ಮೂಟೆ ಸಿಮೆಂಟ್ ಬರುತ್ತೆ, ಒಂದು 20 ಮೂಟೆ ಸಿಮೆಂಟ್ ಬರುತ್ತೆ ಅನ್ನೋ ಒಂದು ಆಲೋಚನೆ ಪಾಪ ಅವರು.
ಹೌದು ಹೌದು. ಹ್ಞೂ ಓಕೆ.
ಸೊ ಅದಕ್ಕೆ ಆಯಿತು ನೀನು ಹಾಕ್ಕೊಡ್ತೀನಿ. ರೈತರಿಗಾದರೆ ಸ್ಕೆಚ್ ಹಾಕ್ಕೊಡ್ತೀನಿ, ಆಯ್ತು ನೀನು ಎಷ್ಟು ಕೊಡ್ತೀಯ ಕೊಡಪ್ಪ ಹೋಗು, ಹಾಕ್ಕೊಟ್ಟು ಕಳಿಸು.
ಈಗ ಸ್ಕೆಚ್ ಮಾಡ್ತೀನಿ ಅಂತಂದರೆ ಸರ್, ಅವ್ರಿಗೆ ಮೇನಾಗಿ ಪೂರ್ವ, ಉತ್ತರ, ದಕ್ಷಿಣ ಅನ್ನೋದು ಅವ್ರು ನೀಟಾಗಿ ಸ್ಕೆಚ್ ಮಾಡಬೇಕಲ್ವ ಸರ್?
ಹ್ಞೂ ಅಲ್ಲ, ಅವರು ಒಂದು ಆಯಾ ತೋರಿಸಿರ್ತಾರೆ, ಆಯಾ ತೋರಿಸ್ತಾರೆ.
ಹ್ಞೂ ಹ್ಞೂ
ಇಲ್ಲ ನಾನು ನಮ್ಗೆ ಗೊತ್ತಿರೋರಿದ್ರೆ ಆಯಾ, ನಾನು ಆಯಾ ಕೇಳ್ತೀನಿ ಅವ್ರ ಹೆಸರಲ್ಲಿ.
ಹ್ಞೂ
ಆಯಾ ಪಕ್ಕ ಅವ್ರಿಗೇನು ಆಯಾ ಬರುತ್ತೋ 30-40ಯಲ್ಲಿ ಅದ್ರ ಪ್ರಕಾರ ನಾನು ಸ್ಕೆಚ್ ಹಾಕಿ ಕಳಿಸ್ತೀನಿ ಅವ್ರಿಗೆ.
ಹ್ಞೂ ಹ್ಞೂ
ಇಲ್ಲ ಇಂಜಿನಿಯರ್ ಸ್ಕೆಚ್ ಬೇಕು ಅಂದರೆ ನಮ್ಮ ಹುಡುಗ ಇಂಜಿನಿಯರ್ ಇದ್ದಾನೆ, ಅವನು ಚಾರ್ಜ್ ಮಾಡ್ತಾನೆ 5,000 ರೂಪಾಯಿ ಮೇಲೆ ಮಾಡ್ತಾನೆ ಅವನು.
ಹ್ಞೂ ಓಕೆ, ಅಂದರೆ
ಸೊ ನಂದು vastu ಒಂದು 5,000 ಇರುತ್ತೆ, ಹಂಗೆ 10,000 ರೂಪಾಯಲ್ಲಿ ಅವ್ರಿಗೆ ಸ್ಕೆಚ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಸರ್ ನಿಮ್ಮದು ಸ್ಕೆಚ್ ಕೊಡಿ, ನಾವು ನಮ್ಮ ಇಂಜಿನಿಯರ್ ಕೈಲಿ ಹಾಕ್ಸ್ಕೊತಿದ್ರು ಅವ್ರು ಹಾಕ್ಸ್ಕೊಂಡು. ನಾನು vastu ಪ್ಲಾನ್ ಹಾಕ್ತೀನಿ, ಎಷ್ಟಕ್ಕೆಷ್ಟು, ಎಲ್ಲಿ ಬಾಗಿಲು ಬರಬೇಕು, ಎಲ್ಲಿ ಕಿಟಕಿ ಬರಬೇಕು, ಎಲ್ಲಿ ಏನೇನು ಬರಬೇಕು ಎಲ್ಲ ಸೆಟ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರ ಇಂಜಿನಿಯರು ಅದನ್ನು ಪಿಲ್ಲರ್ ಮಾರ್ಕಿಂಗ್ ಮಾಡಿ ಸೆಟ್ ಮಾಡಿಕೊಡ್ತಾರೆ.
ಸೆಟ್ ಮಾಡಿಕೊಡ್ತೀವಿ.
ಅಷ್ಟೇ ಅಷ್ಟೇ.
ಓಕೆ ಓಕೆ.
ಈಗ ಹಳೆ ಮನೆಗಳು ಅಷ್ಟೇ, ಈಗ ಆಲ್ರೆಡಿ ಹಳೆ ಮನೆ ಕಟ್ಟಿರ್ತಾರೆ, vastu ಸರಿ ಇಲ್ಲ, ನನಗೆ ಸ್ಕೆಚ್ ಮಾಡಿ ಕಳಿಸಿದ್ರೆ ನಾನು ಅದರಲ್ಲಿ ಅವ್ರು ಬರೋಕ್ಕಾಗಲ್ಲ, ದೂರ ಹುಬ್ಳಿ, ಧಾರವಾಡ, ಬಿಜಾಪುರ, ಬೆಳಗಾವಿಗೆ ಇರ್ತಾರೆ, ಅವ್ರಿಗೆಲ್ಲ ನಾವೇ ರೆಡಿ ಮಾಡ್ಕೊತೀವಿ ಅಂದಾಗ ಅವರ ಸ್ಕೆಚ್ ನಾನು ಕಳಿಸಿದ್ರೆ ಅದರಲ್ಲಿ ಏನೋ ಚೇಂಜಸ್ ಹೇಳ್ತೀನಿ, ಆ ವಿಡಿಯೋ ಕಾಲ್ ಮಾಡ್ತಾರೆ, ಅದ್ರ ಪ್ರಕಾರ ಹೇಳ್ಬಿಟ್ಟು ಇದು ಇದು ಮಾಡ್ಕೊಡಿ ಅಂತ ಸಿಂಪಲ್ ಸೊಲ್ಯೂಷನ್ ಕೊಡ್ತೀನಿ.
ಹ್ಞೂ ಹ್ಞೂ
ಅವ್ರಿಗೇನೋ ಒಂದು 2,000 3,000 ಫೀಸ್ ಹಾಕ್ತಾರೆ.
ಓಕೆ ಸರ್, ಮನೆಗೇನೋ ಸ್ಕೆಚ್ ಮಾಡಿಕೊಡ್ತೀರಾ.
ಹ್ಞೂ
ಈಗ ಫಾರ್ಮ್ ಹೌಸು ಇಲ್ಲಿ ಜಮೀನಲ್ಲಿ ನಾವು ಇದೇ ಥರ ಇಲ್ಲಿ ಕೃಷಿ ಹೊಂಡ ಮಾಡಬೇಕು.
ಫಾರ್ಮ್ ಹೌಸ್ಗೆಲ್ಲ ತೋರಿಸ್ತಾರೆ ಪಾಪ, ಕರ್ಕೊಂಡೋಗಿ ಎಲ್ಲಿ ಕಟ್ಟಬೇಕು ಏನು ಮಾಡಬೇಕು ಅಂತ ಎಲ್ಲ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನಾನು ನೋಡಿ ಕರೆಕ್ಟಾಗಿ ಇಲ್ಲಿ ಮಾರ್ಕಿಂಗ್ ಮಾಡಿ ಇಲ್ಲಿ ತೊಗೊಳ್ಳಿ, ಇಲ್ಲಿ ಮನೆ ಮಾಡಿ, ಇಲ್ಲಿ ಕುರಿ ಶೆಡ್ ಹಾಕಿ, ಇಲ್ಲಿ ಹಸು ಶೆಡ್ ಹಾಕಿ, ಇಲ್ಲಿ ನಾಯಿಗೆ ಎಲ್ಲಿರಬೇಕು, ನಾಯಿ ಅಗ್ನಿಮೂಲೆ ಇರಬೇಕು, ಅದು ಯಾವಾಗಲೂ ಸ್ವಲ್ಪ ಫೆರೋಸಿಸ್ ಆಗಿರಬೇಕಲ್ಲ, ಆ ಕಡೆ ಇದ್ದರೆ ಸ್ವಲ್ಪ ಫೆರೋಸಿಸ್ ಆಗಿ ಹೀಟಾಗಿರುತ್ತೆ ಅದು.
ಹೌದು.
ಸೊ ಆ ಥರ ಒಂದಷ್ಟು ಅಲ್ಲಿ ಪ್ಲೇಸ್ಗಳನ್ನ ಸೆಟ್ ಮಾಡಿಬಿಟ್ಟು ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಟ್ಬಿಟ್ರೆ ಆಯ್ತು ಸರ್.
ಈ ಬಿಸ್ನೆಸ್ ಮಾಡೋರಿಗೆ ಸರ್, ಈಗ ಸಣ್ಣ ಸಣ್ಣ ಅಂಗಡಿ ಮಾಡೋರು ಮತ್ತು ದೊಡ್ಡ ದೊಡ್ಡ ಇದು ಗಾರ್ಮೆಂಟ್ಸ್ಗಳು ಮಾಡುವಂಥವ್ರು
ಗಾರ್ಮೆಂಟ್ಸ್ಗೆಲ್ಲ ವಾಸ್ತುವಿದೆ, vastu ಮಾಡಬೇಕು. ಯಾಕಂದರೆ ಇಲ್ಲಾಂದರೆ ನಿಮ್ಮ ಹತ್ರ ಜನ ಇರಲ್ಲ, ಲೇಬರ್ ಸಿಗಲ್ಲ, ಕೆಲಸ ಜಾಸ್ತಿ ಇರುತ್ತೆ, ಲೇಬರ್ ಸಿಗಲ್ಲ. ಲೇಬರು ಇರಬೇಕಲ್ಲಿ. ಈಗ ಲೇಬರ್ ಎಲ್ಲಿ ಕೂತ್ಕೊಂಡು ಊಟ ಮಾಡಬೇಕು, ಆಮೇಲೆ ಈ ಯಜಮಾನ ಯಾವ ಕಡೆ ಇರಬೇಕು, ಈ ಮಿಷಿನರಿ ವೆಯ್ಟೆಲ್ಲ ಯಾವ ಕಡೆ ಇಡಬೇಕು, ಎಂಟ್ರಿ ಎಲ್ಲಿ ಬರಬೇಕು, ವಾಯುವ್ಯ ಎನರ್ಜಿ ಅಂದರೆ ಇವ್ರಿಗೆ ಚೆನ್ನಾಗಿ ಕೆಲಸ ಸಿಗಬೇಕಲ್ಲ, ವಾಯುವ್ಯದಲ್ಲಿ ಹೆಂಗೆ ಬ್ಲಾಕ್ ಆಗದಿರೋ ಹೆಂಗೆ ಓಪನ್ ಮಾಡಬೇಕು, ಅದೆಲ್ಲ ಸೆಟ್ ಮಾಡಿಕೊಡ್ತೀನಿ ನಾನು.
ಸೆಟ್ ಮಾಡ್ತೀರಾ?
ಓ ಫಸ್ಟ್ ಕ್ಲಾಸಾಗಿ ಸೆಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದ್ದಾರೆ, ತುಂಬ ಮಾಡಿದವರು ಚೆನ್ನಾಗಿದ್ದಾರೆ.
ಓಕೆ. ಹಾಂ ಹಾಂ
ಪಿನ್ನೆ ಸೆಕೆಂಡ್ ಸ್ಟೇಜ್ ಆ ಕಡೆ ಎಲ್ಲ, ಅಂದ್ರಳ್ಳಿ ಆ ಕಡೆ ಎಲ್ಲ ಮಾಡಿದ್ದೀನಿ, ಈ ಕಡೆ ಇದರಲ್ಲಿ KR ಪುರ ಆ ಕಡೆ ಎಲ್ಲ ಮಾಡಿದ್ದೀನಿ, ಚೆನ್ನಾಗಿದ್ದಾರೆಲ್ಲ.
ಹ್ಞೂ ಹ್ಞೂ ಓಕೆ.
ಯಾರೇ ಆದರೂ ಒಂದು ವಾಸ್ತು ಅನ್ನೋದು ಮುಖ್ಯ.
ಮುಖ್ಯ 100%. ನಾನು MLA, ನಿಮ್ಮ ಮಿನಿಸ್ಟ್ರು ಅಂದರೆ ನೀನು ಪ್ರಕೃತಿಗೆ ವಿರುದ್ಧವಾಗಿ ನೀನೇನೂ ಅಲ್ಲ, ಪ್ರಕೃತಿ ಮುಂದೆ ನೀನು ಆಮೇಲೆ. ಫಸ್ಟು ಪ್ರಕೃತಿಗೆ ನೀನು ಸಹಕರಿಸ್ಕೊಂಡು ಅದ್ರ ಜೊತೆ ಇರಬೇಕಷ್ಟೆ.
ಓಕೆ.
ನೀನು MLA ಆಗು, ಮಿನಿಸ್ಟ್ರ್ ಆಗು, ಯಾವುದನ್ನಾಗು, ಪ್ರಕೃತಿ ಸಹಕರಿಸಿದ್ರೆ ನೀನು MLA ಆಗೋದು, ನೀನು ಗ್ರಾಮ ಪಂಚಾಯತಿ ಸದಸ್ಯನಾಗಬೇಕಾದ್ರು ಆ ಪ್ರಕೃತಿನ ಪರ್ಫೆಕ್ಟಾಗಿ ಇಟ್ಕೋಬೇಕು, ಆಯಿತಾ?
ಓಕೆ.
ಅದರ ಜೊತೆ ನೀವು ಆಟ ಆಡೋಕ್ಕೆ ಹೋಗಬೇಡಿ ಅಷ್ಟೇ. ನಾನು ವಾಸ್ತು ಪ್ರಕಾರ ಕಟ್ಟಿದ್ದಕ್ಕೆ 20 ವರ್ಷದಿಂದ ಇಲ್ಲದೆ ಇರೋನು ಇವಾಗ ಮೇಲೆ ಬಂದಿದ್ದು.
ಹ್ಞೂ ಹ್ಞೂ
ಗುಡಿಸ್ಲು ಮನೆ ಕಟ್ಟಿದ ಮೇಲೆ ನಾನು ಬೆಳಕಿಗೆ ಬಂದಿದ್ದು. ಈಗ ಎಲ್ಲ ಯೂಟ್ಯೂಬ್ ಚಾನಲವರು ಬರೋದು, ಇಂಟರ್ವ್ಯೂ ಮಾಡೋದು ಅದಕ್ಕೆ. ಇಲ್ಲಾಂದ್ರೆ ನಾನು ಯಾರು ಕೇಳ್ತಿದ್ರಿ?
ಹ್ಞೂ ಹ್ಞೂ ಹೌದು.
ಇಷ್ಟು ದಿವಸ ಇದ್ನಲ್ಲ ನಾನು ವಾಸ್ತುಗೆ ನನ್ನ ಮನೆ ನಾನೇ ಕಟ್ಕೊಂಡು ನಾನು ರೆಡಿ ಮಾಡಿ ನಾನು ಬೇಕು ಅಂತ ಅಷ್ಟು ಅದು ಮುಂಚೆನೇ ನನಗೆ ವಾಸ್ತು ಗೊತ್ತಿತ್ತು. ನಾನು ಈ ವಾಸ್ತು ಮನೆ ಕಟ್ಟಿ ನಾನು ಹೇಳೋಣ ಎಲ್ಲರಿಗೂ ಅಂಥೇಳಿ ನಾನು ಮನೆ ಕಟ್ಟಿದ ಮೇಲೆ ನಾನು ವಾಸ್ತು ಸ್ಟಾರ್ಟ್ ಮಾಡಿದೆ.
ಹ್ಞೂ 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 ಸರ್, ಇನ್ನೊಂದು ನಿಮ್ಮ ಸಂಬಂಧಿಕರುಗಳಲ್ಲಿ, ನಿಮ್ಮ ಸ್ನೇಹಿತರುಗಳಿಗೆ ಅಲ್ಲಿ ಇದರ ವಾಸ್ತು ಹೇಳಿ ಚೆನ್ನಾಗಿ ಅವ್ರಿಗೆ ಡೆವಲಪ್ ಮಾಡಿದ್ದೀರಾ ಸರ್?
ಇಲ್ಲ, ಸ್ನೇಹಿತರಿಗೆ ಎಲ್ಲರಿಗೂ ಹೇಳ್ತೀನಿ ನಾನು, ಸಂಬಂಧರಿಗೆ ಹೇಳೋಕ್ಕೆ ಹೋಗಲ್ಲ.
ಸಂಬಂಧಿಕರಿಗೆ ಹೇಳಕ್ಕೆ ಹೋಗಲ್ಲ.
ಸಂಬಂಧರಿಗೆ ಹೇಳಿದ್ರೆ ಅವ್ರು ಉಲ್ಟಾ ಇನ್ನೊಂದು ಹೇಳ್ತಾರೆ.
ಯಾಕೆ ಸರ್?
ಆ ಸಂಬಂಧಕ್ಕೆ ನೀನು ಹೇಳಿದ್ರೆ ನಂಬಲ್ಲ, ನಂಬಲ್ಲ.
ನಂಬಲ್ಲ. ಇದುವರೆಗೂ ಅವ್ರಿಗೆ ಹೇಳಕ್ಕೂ ಹೋಗಲ್ಲ.
ನಾನು ಹೇಳೋಕ್ಕೂ ಹೋಗಲ್ಲ, ಯಾರಿಗೂ ಹೋಗಲ್ಲ. ಅವ್ರವ್ರ ಕರ್ಮ ಫಲ ಅವ್ರು ಮಾಡ್ಕೊಂಡು ಹೋಗಲಿ ಅಷ್ಟೇ ಅಂತ.
ಹ್ಞೂ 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 ನಿಮ್ಮನ್ನು ಅವ್ರು ಕೇಳಲ್ಲ
ಯಾರೋ
ನಿಮ್ಮ ಸಂಬಂಧಿಕರು?
ಎಲ್ಲ ಕೇಳ್ತಾರೆ. ಈಗೆಲ್ಲ ಸ್ವಲ್ಪ ಫೇಮಸ್ ಆಗಿದ್ದೀನಲ್ಲ, ಈಗ ಕೇಳ್ತಾರೆ.
ಹ್ಞೂ ಹ್ಞೂ
ಫೇಮಸ್ ಆಗೋಕ್ಕೆ ಮುಂಚೆ ಫ್ರೀಯಾಗಿ ಎಷ್ಟು ಹೇಳಿದ್ರು ವೇಸ್ಟ್, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ದುಡ್ಡು ಕೊಟ್ಟು ಹೇಳ್ಸ್ಕೋಬೇಕು, ಆವಾಗ ಕರೆಕ್ಟಾಗಿರ್ತದೆ.
ಈ ವಾಸ್ತು ಹೇಳ್ತೀನಿ ಅಂದರೆ ಕೆಲವು ಜನರು ಅದನ್ನೇ ಒಂದು ಕೊಂಡು ಎಷ್ಟೋ ಜನಗಳಿಗೆ ಮೋಸ ಮಾಡಿದ್ದಾರೆ. ಅದ್ರ ಕರಾಳ ಸತ್ಯ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಅಲ್ಲ, ಅದು ತುಂಬ ತುಂಬ ನಾನು ವಾಸ್ತುಗೆ ಬಂದಿದ್ದೇ ಇವರೆಲ್ಲರೂ ಮೋಸ ಮಾಡ್ತಾಯಿದ್ದಾರೆ.
ಹ್ಞೂ
ಸಾವಿರಾರು ರೂಪಾಯಿ, 25,000, 30,000, 40,000 ಹಿಂಗೆ ಮೋಸ ಮಾಡ್ತಾವ್ರೆ.
ಹ್ಞೂ ಹ್ಞೂ
ಇದು ಅಲ್ಲ ವಾಸ್ತವ ಅಂದರೆ ಬರೀ ದುಡ್ಡಲ್ಲ. ಅದೇನೋ ಕೊಡ್ತಾರಲ್ಲ ತಾಯ್ತ ಬುಗುರಿಗಳು ಅವು ಇವು ಪ್ಲಾಸ್ಟಿಕ್ಕು ಪಿರಮಿಡ್ಗಳು ಅವಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ನಾನು ಬಂದಿದ್ದು.
ಹ್ಞೂ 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 ಹ್ಞೂ
ಮೋಸ ಮಾಡಿ ತುಂಬ ಮಾಡ್ತಾಯಿರೋದೇ ಅದೆಲ್ಲ ಜನರಿಗೆ ಹಂಗೆಲ್ಲ ಮೋಸ.
ಹೌದು.
ಇದು ಒರಿಜಿನಲ್ ವಾಸ್ತವ ಇದು ಅಂತೇಳಿ ನಮ್ಮ ಗಂಗಾಧರ ಗುರುಗಳನ್ನ ನಾನು ಈ ಚಿತ್ರಲೋಕದಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಫಸ್ಟು ಸ್ಟಾರ್ಟ್ ಮಾಡಿದ್ದು ನಾವು.
ಹ್ಞೂ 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 ಹ್ಞೂ
ಈ ವಾಸ್ತು ಅಂದರೆ ಇದು ಸಿಂಪಲ್ಲು, ಈ ಥರ ಈ ಥರ ಈ ಥರ ಏನೂ ಇಲ್ಲ.
ಹ್ಞೂ ಹ್ಞೂ
ವಾಸ್ತು ಅಂದರೆ ಹೆದರಬೇಡಿ. ವಾಸ್ತು ಅಂದರೆ ಭೂತದ ಥರ ಇದೆ, ತಲೆ ಮೇಲೇನೋ ದೊಡ್ಡ ಭೂತ ಅನ್ನೋ ಥರ ಏನೂ ಇಲ್ಲ, ಸಿಂಪಲ್ ಥಿಂಗ್ ಅಷ್ಟೇ,
ಹ್ಞೂ ಹ್ಞೂ ಏನು ಹ್ಞೂ ಓಕೆ ಸರ್, ನೀವು ವಾಸ್ತು ನೋಡ್ತೀರಾ ಅಂತಂದರೆ ಏನು ಕೆಲವೊಂದು ಉಪಕರಣಗಳು ತಗೊಂಡು ಹೋಗ್ತೀರಾ ಜೊತೆಯಲ್ಲಿ, ಇಲ್ಲಾಂದರೆ ಕಣ್ಣಲ್ಲಿ ನೋಡಿ ವಾಸ್ತು ಹೇಳ್ತೀರಾ?
ಏನೂ ಇಲ್ಲ, ಏನೂ ಇಲ್ಲ. ತಗೊಂಡು ನನ್ನ ಕಾಂಪಾಸ್ ಇರುತ್ತೆ, ದಿಕ್ಕು ನೋಡ್ತೀನಿ ಅಷ್ಟೇ, ಒಂದೇ ತಗೊಂಡೋಗೋದು.
ಹ್ಞೂ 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 ಅದೊಂದೇ ಉಪಕರಣ ತಗೊಂಡೋಗಿ. ಹ್ಞೂ ಹ್ಞೂ ಓಕೆ.
ನಾನು ಏನೂ ಕೊಡೋದು ಇಲ್ಲ, ಏನೂ ತಗೊಂಬರೋದು ಇಲ್ಲ. ನಿಂಬೆಹಣ್ಣು ಮಂತ್ರಸೋದು ಕೊಡೋದು, ಅದು ಕೊಡೋದು, ಕಾಯಿ ಎಳೆಯೋದು, ಕುಂಬಳಕಾಯಿ ಎಳೆಯೋದು, ಅವೇನೂ ಇಲ್ಲ.
ಹ್ಞೂ ಕಾಯಿ ಹೊಡಿ ಅನ್ನೋದು, ಕರ್ಪೂರ ಹಚ್ಚಿ ಕುಂಕುಮ ಹಾಕಿ. ಹ್ಞೂ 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 ಅವ್ರಿಗೂ ಏನೋ ದಿಗ್ಭ್ರಮೆ ಮಾಡುವಂಥ ಆ ಥರನೂ ಹೇಳೋದಿಲ್ಲ.
ನಾನು ಏನೂ ತಗೊಂಬರೋದಿಲ್ಲ. ಹಿಂಗೆ ಬರ್ತೀನಿ, ಹಂಗೆ ಹೋಗ್ತೀನಿ ಅಷ್ಟೆ. ಏನಿರಲ್ಲಮ್ಮ, ನಿನಗೆ ನೀನು ಒಂಚೂರು ಆ ಮನೆಗೆ ಎನರ್ಜಿ ಕೊಡ್ಬಿಟ್ಟು ಬರ್ತೀವಿ ಅಷ್ಟೇ.
ಹ್ಞೂ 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 ಕೊಡ್ತೀರಾ? ಓಕೆ.
ಆ ಮನೆಗೆ ಎಲ್ಲಿ ಸ್ವಲ್ಪ ತಪ್ಪಿದರೆ ಇದೊಂಚೂರು ಇದು ಮಾಡಿರಿ, ಇದು ಮಾಡಿರಿ, ಆ ಮನೆಗೆ ಎನರ್ಜಿ ಬರ್ಸ್ಕೊಳ್ಳಿ.
ಹ್ಞೂ ಹ್ಞೂ
ಒಂದು 2-3 ತಿಂಗಳಲ್ಲಿ ಆ ಮನೆ ಸ್ವಲ್ಪ ಪಾಸಿಟಿವ್ ಎನರ್ಜಿಗೆ ಬರುತ್ತೆ, ಆಟೋಮೆಟಿಕ್ ಕೆಲಸಗಳಾಗುತ್ತೆ. ಸಾರ್ ನಿಮ್ಗೆ 5,000 ಕೊಟ್ಬಿಟ್ಟು ಹೆಂಗೆ ಸಾರ್ ನೀವು ನಿಮ್ಮನ್ನು ನೋಡೋಕೆ ನಾವೇ ಬಂದುಬಿಡ್ತೀವಿ ನಿಮ್ಮ ತಾಕೆ, ನಾವೇ ಬರ್ತೀವಿ ನಾವೇ ಬರ್ತೀವಿ, ನೀನು ಬರೋದು ಬೇಡ, ನಿಮ್ಮ ಮನೆ ನಾನು ನೋಡಬೇಕು, ನನ್ನ ತಗ ಬಂದು ಏನು ಪ್ರಯೋಜನ?
ಹ್ಞೂ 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 Okay sir.
ಅರ್ಥ ಆಯ್ತಾ? ಹಾಗೆ ಕೆಲವರು ಒಂದು ಹುಡುಗ ಎಲ್ಲೋ ಯಾವುದೋ ಊರಲ್ಲಿ ಹುಡುಗರೆಲ್ಲ ಸೇರ್ಕೊಂಬಿಟ್ಟು ಒಂದು 2-2 ಸಾವಿರ 2-2 ಸಾವಿರ ಫ್ರೆಂಡ್ಸ್ ವಾಸ್ತುನ ಕರ್ಸೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಹುಡುಗರು, ವಾಸ್ತುವಿಲ್ಲ ಏನೂ ಇಲ್ಲ.
ಹ್ಞೂ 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 ಹ್ಞೂ
ಸರ್ ಇಲ್ಲಿ ಬರಬೇಕು ಎಷ್ಟು ಚಾರ್ಜ್ ಸರ್? ಅಪ್ಪ 15,000 ಆಗುತ್ತಪ್ಪ ಅಂತೇಳಿ ದೂರ ಚಿತ್ರದುರ್ಗ ಎಲ್ಲರೂ ಸೇರಿ 15,000 ಫೋನ್ಪೇ ಮಾಡಿಬಿಟ್ರು.
ಹ್ಞೂ
ಹೋದರೆ ಎಲ್ಲರೂ ಚಿಕ್ಕ ಚಿಕ್ಕ ಹುಡುಗರು, ವಾಸ್ತುವಿಲ್ಲ ಏನಿಲ್ಲ ಅಲ್ಲಿ.
ಹ್ಞೂ ಓಕೆ.
ಯಾರೋ ಒಬ್ಬ ಹುಡುಗ ಮಾತ್ರ ಏನೋ ಸ್ವಲ್ಪ ಮನೆ ತೋರಿಸಿ ಸ್ವಲ್ಪ ಇದು ಮಾಡ್ದ, ಸರ್ ನಿಮ್ಮನ್ನು ನೋಡಬೇಕು ಅಂತ ಕರ್ಸಿದ್ರು ಸರ್ ಅಂತ. ನಾವು ಏನು ಮಾಡೋದು ಹೇಳಿ
ಓಕೆ, ಏನು ಸೆಲೆಬ್ರೇಷನ್ ಮಾಡಿದ್ರಿ ಅಲ್ಲೋಗಿ ನೀವು?
ಸರ್? ಹುಡುಗರು ಅವ್ನು ಯಾರೋ ಒಬ್ಬ ಹುಡುಗನ ಬರ್ತಡೇ, ಸರಿ ಅವನು ಬರ್ತಡೇ ಮಾಡಿಕೊಂಡು ಕೇಕ್ ಗೀಕ್ ತಿಟ್ಕೊಂಡು ಸ್ವಲ್ಪ ಹೊತ್ತು ಅವ್ರ ಹತ್ರ ಒಂದು ಮನೆ ಇಬ್ಬರು ಮನೆ ಎಲ್ಲರೂ ಅವ್ರು ಹೇಳಿದ್ರೆ ನಾನು ಬಿಡ್ತೀನಾ?
ಹ್ಞೂ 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 ಹ್ಞೂ
ಆ 4 ಜನರ ಮನೆ ಎಲ್ಲ ನಿಮ್ಮ ಮನೆ ಅಂದೆ. ಸರ್ ಏನು ಮಾಡ್ತಾಯಿದ್ದೀನಿ? ಎಲ್ಲರೂ ಓದ್ತಾ ಇದ್ದೀವಿ ನಾನು. ನಡೀ ನಿಮ್ಮ ಮನೆಗೆ ಅಂದೆ. ಸಾರ್ ನಮ್ಮ ಮನೆಗೆ ಬೇಡ ಸರ್, ವಾಸ್ತು ಅಂದರೆ ನಮ್ಮ ಮನೇಲಿ ಬೈತಾರೆ ಅಂತ.
ಹ್ಞೂ
ಏಯ್ ನಡಿ ನಿಮ್ಮ ಅಪ್ಪ ಅಮ್ಮ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಮನೆಗಳಿಗೆ ಅವ್ರ ಮನೆ 4 ಜನರ ಮನೇನ ಹೇಳ್ಬಿಟ್ಟು ಬಂದಿದ್ದೀನಿ ವಾಸ್ತು.
ಓಕೆ, ಕರೆಕ್ಟಾಗಿ ಸರ್ ನೀವು ವಾಸ್ತು ಹೇಳಕ್ಕೆ ಶುರು ಮಾಡಿ ಎಷ್ಟು ವರ್ಷ ಆಗಿದೆ?
ಇದೀಗ almost 1 year maximum, 1.5 year, 1 year.
1 year. 1 ಇಯರಲ್ಲಿ 1,000 ಜನ ನಿಮಗೆ ವಾಸ್ತು ಹೇಳಿದ್ದೀರಿ, ಸಲಹೆ ಕೊಟ್ಟಿದ್ದೀರ.
ಹಾಂ ಸರ್ ಕೊಟ್ಟಿದ್ದೀನಿ, ಸಲಹೆ ಕೊಟ್ಟಿದ್ದೀನಿ. ಅವು ಒಂದು ಹತ್ರ ಹತ್ರ ಒಂದು 300 ಇಲ್ಲೇ ಒಂದು 100 ಇದ್ದಾವೆ ಸ್ಕೆಚ್ಚು, ಮನೇಲಿ ಒಂದು 100, ಒಂದು 200 250 ಸ್ಕೆಚ್ ಕೊಟ್ಟಿದ್ದೀನಿ.
ಹ್ಞೂ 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 ಓಕೆ.
ಆಮೇಲೆ ನನಗೆ ವಾಟ್ಸಪ್ ಮಾಡಿ ಸರಿ ಮಾಡಿರೋವೆದಲ್ಲ ಅವೊಂದು 200 300 ಇರ್ತವೆ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ಅರ್ಥ ಆಯ್ತಾ? ನಾನು ಮಾಡಿರೋವು ನಾನೇ ಸ್ಕೆಚ್ ಹಾಕಿರೋದು ಒಂದು 200 250 ಇದ್ದಾವೆ.
ಹ್ಞೂ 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 ಹ್ಞೂ
ಬಟ್ ನೋಡಿ ಸಜೆಷನ್ ಮಾಡಿರೋ ಒಂದು 200 250 ಇರ್ತವೆ. ಒಂದು 500 ಸ್ಕೆಚ್ ಹಾಕಿ ಒಂದು 500 ಮನೆ ನೋಡಿರ್ತೀನಿ.
ಓಕೆ ಓಕೆ. ಹ್ಞೂ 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 ಓಕೆ, ಇದು ನಿಮ್ಮ ಜೀವನದಲ್ಲಿ ಇದು ನಿರಂತರವಾಗಿರುತ್ತೆ ಸರ್, ಇದು ವಾಸ್ತು ಹೇಳುವಂಥದ್ದು.
ಆ ಥರ ನಿರಂತರ ಇರಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅಂತ ನನ್ನ ಆಸೆ.
ಹ್ಞೂ
ನನಗೇನು ಆಸೆಗಳಿಲ್ಲ ಇನ್ನು.
ಹ್ಞೂ
ವ್ಯವಸಾಯ ಮಾಡ್ಕೊಂಡಿರ್ತೀನಿ, ಫ್ರೀ ಟೈಮಲ್ಲಿ ವ್ಯವಸಾಯ ಮಾಡ್ತೀನಿ. ನಾನು ಬಿಜಿ ಅಂದರೆ ಇಂಪಾರ್ಟೆಂಟ್ ಬರಲೇಬೇಕು ಅಂದರೆ ಹೋಗ್ತೀನಿ. ಈಗ ಯಾರೋ ಫೋನ್ ಮಾಡ್ತಾರೆ, ಕನಕಪುರ ಕಡೆ ಬನ್ನಿ ಅಂತಾರೆ.
ಹ್ಞೂ
ನಾನು ಆ ಕಡೆ ಏನೋಳಪ್ಪ ಈಗ ಕೆಲಸ ಇದೆ ಇವತ್ತು ಬರಲ್ಲ, ಆ ಕಡೆ ಬಂದಾಗ ಬರ್ತೀನಿ ಅಂತೀನಿ.
ಹ್ಞೂ ಹ್ಞೂ
ಆ ಕಡೆ ಕನಕಪುರದ ಕಡೆ ಹೋದಾಗ ಒಂದು ದಿವಸ ಅವ್ರದ್ದು ಅವ್ರದ್ದು ನೋಡ್ಕೊಂಡು ಬರ್ತೀನಿ. ಹಂಗೆ ಒಬ್ಬೊಬ್ರಿಗೋಸ್ಕರ ಹೋದರೆ ಇಲ್ಲಿಂದ ನನ್ನ ಫುಲ್ಲು ಈಗ ನನಗೂ 50-52 ವರ್ಷ ಆಯಿತು.
ಓಕೆ.
ಇಲ್ಲಿಂದ ಕನಕಪುರಕ್ಕೆ ಹೋಗಿ ಬರ್ಬೇಕಾದ್ರೆ ದೇವ್ರು ಕಾಣಿಸ್ತಾನೆ.